Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕ. ಪ್ರತಿಕ್ಷಣದ ಸುದ್ದಿ, ಪ್ರಮುಖ ಮಾಹಿತಿ, ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸುದ್ದಿಯ quick round up top 18 at 8ಗೆ ಸ್ವಾಗತ. ನಾನು ನವಿತಾಜಿ. ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ. ದಕ್ಷಿಣ ಕನ್ನಡ ಜಿಲ್ಲೆಯ 16 ಕಡೆ NIA ದಾಳಿಯಾಗಿದೆ. ಬಂಟ್ವಾಳ, ಬೆಳ್ತಂಗಡಿ, ಉಪ್ಪಿನಂಗಡಿ ಸೇರಿ 16 ಕಡೆ ರೇಡ್ ಆಗಿದೆ. ಮನೆ, ಕಚೇರಿ, ಒಂದು ಆಸ್ಪತ್ರೆ ಮೇಲೆ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಬೆಳ್ಳಂಬೆಳಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ 16 ಕಡೆ NIA ಅಧಿಕಾರಿಗಳ ದಾಳಿಯಾಗಿದೆ. ಬಂಟ್ವಾಳ, ಬೆಳ್ತಂಗಡಿ, ಉಪ್ಪಿನಂಗಡಿ ಸೇರಿದಂತೆ 16 ಕಡೆ ರೇಡ್ ಅನ್ನ ಮಾಡಲಾಗಿದ್ದು, ಈಗಾಗಲೇ ಹವಾಲಾ ಹಣ ವರ್ಗಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ದಾಳಿಯಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಭಯೋತ್ಪಾದಕ ಕೃತ್ಯಕ್ಕೆ ಗಲ್ಫ್ ರಾಷ್ಟ್ರಗಳಿಂದ ಹಣವನ್ನ ಪಡೆದಿದ್ದಾರೆ, ಅದರಲ್ಲಿ ಹವಾಲಾ ಹಣವನ್ನ ಪಡೆದಿದ್ದಾರೆ ಅನ್ನುವಂತಹ ಆರೋಪ. PFI ಹವಾಲಾ ಹಣವನ್ನ ಜಾಲವನ್ನ ಭೇದಿಸ್ತಾ ಇದೆ NIA. NIA ಅಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲೆಯ 16 ಕಡೆ ಏಕಕಾಲದಲ್ಲಿ ದಾಳಿಯನ್ನ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿಶನ್, ಎಷ್ಟು ಹೊತ್ತಿಗೆ ದಾಳಿ ಆಗಿದ್ದು, ಎಲ್ಲೆಲ್ಲಿ ದಾಳಿ ಆಗಿದೆ, ಯಾರ್ಯಾರನ್ನ ಗುರಿಯಾಗಿಟ್ಟುಕೊಂಡು ದಾಳಿ ಮಾಡಲಾಗಿದೆ, ಅಂದ್ರೆ ಈಗಾಗಲೇ ಯಾರ ಮೇಲೆ ಒಂದಷ್ಟು ಅನುಮಾನಗಳು ಇತ್ತು?
ನವಿತಾ, ಬೆಳಗ್ಗೆ ಸುಮಾರು 5 ಗಂಟೆ ವೇಳೆಗೆ ಜಿಲ್ಲೆಯ 16 ಕಡೆಗಳಲ್ಲಿ ಏಕಕಾಲದಲ್ಲಿ NIA ದಾಳಿ ಮಾಡಿದೆ. PFIಗೆ ಗಲ್ಫ್ ರಾಷ್ಟ್ರದಿಂದ ಹವಾಲಾ ಹಣ ಸಂದಾಯ ಆಗ್ತಾ ಇದೆ ಎಂಬ ಆರೋಪ ಕೂಡ ಈ ಹಿಂದೆ ಕೇಳಿ ಬಂದಿತ್ತು. ಈ ನಿಟ್ಟಿನಲ್ಲಿ ಕಳೆದ 3-4 ತಿಂಗಳ ಹಿಂದೆಷ್ಟೇ NIA ಬಂಟ್ವಾಳದಲ್ಲಿ ರೈಡ್ ಅನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ಮೂವರನ್ನ ವಶಕ್ಕೆ ಕೂಡ ಪಡ್ಕೊಂಡಿತ್ತು. ಇದರ ಮುಂದುವರಿದ ಭಾಗವಾಗಿ ಇವತ್ತು 16 ಕಡೆಗಳಲ್ಲಿ NIA ದಾಳಿಯನ್ನ ಮಾಡಿರುವಂತ, ಇದರಲ್ಲಿ ಹಲವಾರು ಮನೆಗಳಿವೆ ಮತ್ತು ಕೆಲವರ ಕಚೇರಿಗಳು ಕೂಡ ಇದೆ ಮತ್ತು ಒಂದು ಆಸ್ಪತ್ರೆ ಕೂಡ ಇದೆ ಅನ್ನೋದು ಗಮನಾರ್ಹ ವಿಚಾರ ಆಗಿರುವಂತದ್ದು. ಮತ್ತೊಂದು ಕಡೆ ಬಿಹಾರದಲ್ಲಿ ಮೋದಿಯವರ ರ್ಯಾಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಈ ತನಿಖೆ ಕೂಡ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ NIA ಅಧಿಕಾರಿಗಳು ದೆಹಲಿಯಿಂದ ಬಂದಿರುವಂತದ್ದು ಮತ್ತು ಸ್ಥಳೀಯ ಪೊಲೀಸರ ನೆರವಿನೊಂದಿಗೆ 16 ಕಡೆಗಳಲ್ಲಿ ಈಗ ದಾಳಿಯನ್ನ ಮಾಡಿರುವಂತದ್ದು. ಈ ಹಿಂದೆ ಬಂಟ್ವಾಳದ ನಿವಾಸಿಯಾದಂತಹ ಮೊಹಮ್ಮದ್ ಸಿನಾನ್ ಆಗಿರ್ಬೋದು, ಸಜಿಪ ಮೂಡದ ಸಫ್ರಾಜ್ ಆಗಿರ್ಬೋದು ಮತ್ತು ಪುತ್ತೂರಿನ ಅಬ್ದುಲ್ ರಫೀಕ್ ಎಂಬುವರನ್ನ NIA ಅಧಿಕಾರಿಗಳು ಬಂಧನ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರು ಕೊಟ್ಟಂತ ಮಾಹಿತಿಯ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ ಮತ್ತು ಕೋಮುಗಲಭೆಯನ್ನ ಸೃಷ್ಟಿಸುವ ನೆಪದಲ್ಲಿ ಗಲ್ಫ್ ರಾಷ್ಟ್ರದಿಂದ ಹಣವನ್ನ ಕೂಡ ಇವರು ಪಡೆದುಕೊಳ್ತಾ ಇದ್ರು, ಹವಾಲ ಹಣದ ಸಂದಾಯವನ್ನ ಮಾಡ್ತಾ ಇದ್ರು ಮತ್ತು ಇನ್ನಿತರ ದೇಶ ವಿರೋಧಿ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವಾರು ಭಾಗಗಳಿಂದ ಗಲ್ಫ್ ರಾಷ್ಟ್ರದಿಂದ ಹಣ ಕೂಡ ಈ ಭಾಗಕ್ಕೆ ಹರಿದು ಬರ್ತಾ ಇತ್ತು. ಈ ಎಲ್ಲ ಮಾಹಿತಿಯ ಆಧಾರದಲ್ಲಿ NIA ಅಧಿಕಾರಿಗಳು ಇವತ್ತು ದಾಳಿಯನ್ನ ಮಾಡಿದ್ದಾರೆ. 16 ಕಡೆಗಳಲ್ಲಿ, ಜಿಲ್ಲೆಯ 16 ಕಡೆಗಳಲ್ಲಿ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಗ್ರಾಮೀಣ ಭಾಗಗಳಂತಹ ಪುತ್ತೂರು, ಬೆಳ್ತಂಗಡಿ, ಮತ್ತೆ ಉಪ್ಪಿನಂಗಡಿ ಈ ಭಾಗದಲ್ಲಿ ಕೂಡ NIA ಅಧಿಕಾರಿಗಳು ಕೆಲವರ ಮನೆ ಮೇಲೆ ದಾಳಿ ಮಾಡಿರುವಂತದ್ದು ನವಿತಾ.
ಈಗ ಒಂದಷ್ಟು ಜನರ ಮೇಲೆ ಅನುಮಾನಗಳು ಇದ್ದೇ ಇರತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಯಾರನ್ನಾದ್ರೂ ವಶಕ್ಕೆ ಪಡೆಯುವಂತಹ ಒಂದು ಘಟನೆಗಳಲ್ಲಿ ಏನಾದ್ರೂ ನಡೆದಿದ್ಯಾ? ಈಗ ದಾಖಲಾತಿಗಳನ್ನ ವಶಕ್ಕೆ ಪಡೆದಿದ್ದಾರಾ? ಇನ್ನೂ ಕೂಡ ಕಂಟಿನ್ಯೂ ಆಗಿದೆಯಾ ರೇಡ್?
ಇನ್ನು ಕೂಡ ಅವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಸದ್ಯದ ಮಟ್ಟಿಗೆ ಯಾರನ್ನು ಕೂಡ ವಶಕ್ಕೆ ಪಡೆದಿಲ್ಲ. ಯಾಕೆಂದ್ರೆ ಸುಮಾರು 5, 5:30 ಹೊತ್ತಿಗೆ ಮನೆ ಮೇಲೆ ದಾಳಿ ಮಾಡಿರುವಂತದ್ದು. ಅನಂತರವಾಗಿ ಹಲವು ಅವರ ಮೊಬೈಲ್ಗಳನ್ನ, ಅವರ ಲ್ಯಾಪ್ಟಾಪ್ ಗಳನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ ಮತ್ತೆ ಅವರಿಂದ ಅಗತ್ಯ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಯಾಕೆಂದ್ರೆ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ಕಳೆದ 3 ತಿಂಗಳ ಹಿಂದೆ ಬಂಟ್ವಾಳದಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ, ಇದೇ ಪ್ರಕರಣಕ್ಕೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರು ಕೊಟ್ಟಂತ ಮಾಹಿತಿಯ ಆಧಾರದಲ್ಲಿ ಈ ದಾಳಿ ಮಾಡಲಾಗಿದೆ. ಸುಮಾರು 16 ಕಡೆಗಳಲ್ಲಿ ದಾಳಿ ಮಾಡಿರುವಂತದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇದರ ಸಂಪೂರ್ಣವಾದ ಮಾಹಿತಿ ಹೊರಬೀಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು Navita.
Okay, thank you Kishan ಡೀಟೇಲ್ಸ್ಗೆ.